ಮನೆ ಆಸ್ತಿ ಎಲ್ಲ ಅಂತ ತಿರುಗಿ.
ಜಮೀನನ್ನು ಅವ್ರ ಅಪ್ಪ ಮಾಡ್ಯಾನನ್ರಿ ದೇಶನಾಗ? ಅವ್ರಿಗೆ ಪಾಕಿಸ್ತಾನ ತವಾಗೆ ಹೊಡೆದು ಕೊಟ್ಟೈತಲ್ಲ. ನೆಹರು ಮಾಡಿದ ದೊಡ್ಡ ದೊಡ್ಡ ಅನಾಹುತ ಅಂದ್ರೆ ಈ ದೇಶನಾಗ ವಕಫ್ ಅನ್ನುವಂಥದ್ದು ಒಂದು ಕರಾಳ ಒಂದು ಕಾನೂನು ತೊಗೊಂಡ್ಬಂದು ನಮ್ಮ ದೇಶದ 12 ಲಕ್ಷ ಎಕರೆಗಿಂತ ಹೆಚ್ಚು, ಕರ್ನಾಟಕದಲ್ಲಿ 56,000 ಎಕರೆಗಿಂತ ಹೆಚ್ಚು ಇವತ್ತು ಹಿಂದೂಗಳ ಜಮೀನುಗಳಲ್ಲಿಯೂ ಸಹ ವಕಫ್ ಅಂತೇಳಿ ಕೂರಿಸ್ತಾ ಇದ್ದಾರೆ. ಯಾರು ದಲಿತರು ಕಟ್ಟುವಂಥ ಮನೆಗಳ ಮೇಲೂ ಇವತ್ತು ವಕಫ್ದವರು ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಗುಂಡಾಗಿರಿ ಮಾಡ್ತಾ ಇದ್ದಾರೆ ವಿಜಯಪುರ ನಗರದಲ್ಲಿ. ಈ ರೀತಿ ಈಗ ಆ ಕಾನೂನು ಪೂರ್ತಿ ಸಂಪೂರ್ಣವಾಗಿ ದೇಶದಿಂದ ಕಿತ್ತಾಕಬೇಕು. ಅದನ್ನೆಲ್ಲ ಕಂದಾಯ ಇಲಾಖೆ ಭಾರತ ಸರ್ಕಾರ ವಾಪಸ್ ಭಾರತ ಸರ್ಕಾರ ತೊಗೊಂಡು ಎಲ್ಲ ರಾಜ್ಯಗಳ ಕಂದಾಯ ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡಬೇಕು. ಅಲ್ಲಿ ಎಲ್ಲೆಲ್ಲಿ ದಲಿತರಿಗೆ, ಹಿಂದುಳಿದವ್ರಿಗೆ, ಯಾರು ಮನೆ ರೈತ ವಸತಿ ರೈತರು ಈ ದೇಶನಾಗ ಅದಾರ ಅವ್ರಿಗೆಲ್ಲ ಒಳ್ಳೆ ಮನೆಗಳನ್ನು ಕಟ್ಟಿ ಕೊಡಬೇಕು. ವಕಫ್ ಈ ದೇಶದ ಹಿಂದಿನ ನೆಹರು ಮಾಡಿದಂಥ ದೊಡ್ಡ ತಪ್ಪನ್ನು ನಾವು ಎಲ್ಲ ತಿದ್ದಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನಸು ಮಾಡಬೇಕಾಗಿದೆ. ಹಂಗೆ ಕಾಶ್ಮೀರ 370 ನಾವು ತೆಗೆದೀವಿ, ಅಯೋಧ್ಯೆ ರಾಮ ಮಂದಿರ ಕಟ್ಟಿದೀವಿ. ಸುಮಾರು 850 ವರ್ಷಗಳ ಹಿಂದೆ ಏನೋ ಒಂದು ದೊಡ್ಡ ನಳಂದ ವಿಶ್ವವಿದ್ಯಾಲಯ ಏನು ಮುಸ್ಲಿಂ ಒಬ್ಬ ರಾಜ ಸಂಪೂರ್ಣ ನಾಶ ಮಾಡಿ ಅಲ್ಲಿ ಸುಮಾರು ತಿಂಗಳಾನುಗಟ್ಟಲೆ ಬೆಂಕಿಯಲ್ಲಿ ಬುಕ್ ಎಷ್ಟೋ ಗ್ರಂಥಗಳು ಸುಟ್ಟೋದು. ಅಂಥದನ್ನು ನಮ್ಮ ಪ್ರಧಾನಮಂತ್ರಿಗಳು 850 ವರ್ಷದ ಆ ಒಂದು ಭವ್ಯವಾದಂಥ ವಿಶ್ವವಿದ್ಯಾಲಯ ಮತ್ತೊಮ್ಮೆ ನಿರ್ಮಾಣ ಮಾಡಿ ಭಾರತದ ಭವ್ಯ ಒಂದು ಜಗತ್ತಿಗೆ ತೋರಿಸೋಂಥ ಕೆಲಸ ಇವತ್ತು ಮಾಡಿದ್ದಾರೆ. ಅದೇ ರೀತಿ ನಾನು ಭಾರತದ ಪ್ರಧಾನಮಂತ್ರಿಗಳ ಪತ್ರ ಬರೆದಿದ್ದೇನೆ, ಈ ವಕಫ್ ಕಾನೂನನ್ನು ದೇಶದಿಂದ ರದ್ದು ಮಾಡಬೇಕು. ಇಡೀ 12 ಲಕ್ಷ ಎಕರೆ ನಮ್ಮ ಭಾರತದ ನಾಗರಿಕರ ಆಸ್ತಿ, ಇದು ಯಾವ ಮುಸ್ಲಿಮರ ಆಸ್ತಿ ಅಲ್ಲ. ಮುಸ್ಲಿಮರ ಆಸ್ತಿ ಗಾಂಧಿ ಮತ್ತು ನೆಹರು ಪಾಕಿಸ್ತಾನ ಅನ್ನುವಂಥ ಒಂದು ಕರಾಳ ದೇಶವನ್ನು ಮಾಡಿಕೊಟ್ಟಿದ್ದಾರೆ. ಅವರು ಅಲ್ಲಿ ಬೇಕಾದ್ರೆ ವಕಫರೆ ಮಾಡ್ಕೊಳ್ಳಿ, ಸುಡುಗಾಟ ಮಾಡಲಿ, ಏನೋ ಮಾಡಿ.